Hi friends, welcome back to Pigeon Khan Sir. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ರಿಕ್ವೆಸ್ಟ್ ಮಾಡಿದ್ರು free fly video ಒಂದು ಮಾಡಿ ಅಂತ. ಅದರಿಂದ ಇವತ್ತು free fly video ಮಾಡ್ತಾಯಿದ್ದೀನಿ. ಹೊಸಬ್ರು ಯಾರಾದರೂ ನಮ್ಮ ವೀಡಿಯೋ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋ ಕಂಪ್ಲೀಟಾಗಿ ನೋಡಿ, ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆಲ್ರೆಡಿ ಎರಡು ಪಾರಿವಾಳನ ಎಗರಿಸಿದ್ದೀನಿ, ಪಟ್ಟಗಳನ್ನ ತೋರಿಸ್ತೀನಿ ರೀ. ನೋಡಿ ಫ್ರೆಂಡ್ಸ್, ಅಲ್ಲಿ ಎಗರ್ತಾ ಇರೋದು ಕಾಣಿಸ್ತಿದ್ಯಾ? ಗೇರ್ವಾ ಮತ್ತು ಧೂಮ ಈ ಕಡೆ ಬಂದಿದೆ ನೋಡಿ. ಝೂಮ್ ಮಾಡ್ತೀನಿ ಸ್ವಲ್ಪ, ಆ ಕಡೆ ಹೋಗ್ತಿದೆ. ಬನ್ನಿ ತೋರಿಸ್ತೀನಿ ಇವಾಗ ಯಾವ್ದ್ಯಾವ್ದು ಎಗರಿಸ್ತೀನಿ ಅಂತ. ಫ್ರೆಂಡ್ಸ್, ನಾನು ಬಂದ್ಬಿಟ್ಟು ಪಾರಿವಾಳ ಗೊತ್ತಿದೆ ಎಲ್ಲರಿಗೂ ನಿಮಗೆ, ನನ್ನ ಮನೇಲಿ ಇಟ್ಟಿದ್ದೀನಿ ಅಂತ. ಎಲ್ಲ ಕೇಜಲ್ಲಿ ಹಾಕೊಂಬಂದಿದ್ದೀನಿ ನೋಡಿ. ಈ ನಾಲ್ಕು ಇವಾಗ ಎಗರಿಸ್ತೀನಿ, ಒಂದೊಂದೇ ತೋರಿಸ್ತೀನಿ ನಿಮಗೆ. ಇದು ನೋಡಿ ರೇಗ್ದಾರು. ಕಣ್ಣು ನೋಡಿ ಫ್ರೆಂಡ್ಸ್ ಹೆಂಗಿದೆ. ಇದು ನೋಡಿ ಪಟ್ಟ, ಚೀನಿ ಇದೆಯಲ್ಲ ಅದ್ರದ್ದು ಪಟ್ಟ ಇದು.
ಬೇರೆ ತೋರಿಸ್ತೀನಿ ರೀ. ಇದು ಚೀನಿ, ಎಲ್ಲರೂ ನೋಡಿರ್ತೀರ ಆಲ್ಮೋಸ್ಟ್, ಎಲ್ಲ ಶಾರ್ಟ್ಸಲ್ಲಿರುತ್ತೆ ಫಸ್ಟಿಂದ ನೋಡ್ತಾ ಇರೋರಾದರೆ ವೀಡಿಯೋಗಳನ್ನ. ಇದು ಚೀನಿ. ಇದಕ್ಕಿಂತ ಮೊದಲು ತೋರಿಸಿದ್ನಲ್ಲ ಪಟ್ಟ, ಅದಕ್ಕಿಂತ ಫಸ್ಟು ಇದು ದೊಡ್ಡದು. ಇದೇ ಫಸ್ಟ್ ಬೆಳೆದಿದ್ದು ನಮ್ಮ ಮನೆಯಲ್ಲಿ. ನೋಡಿ ರೆಕ್ಕೆಗಳು. ಇನ್ನೂ ಒಂದು ತೋರಿಸ್ತೀನಿ ರೀ, ಇದ್ರಮ್ಮ. ಇದು ಚೀನಿ ಫ್ರೆಂಡ್ಸ್. ನೋಡಿ ಕಣ್ಣು ಹೆಂಗಿದೆ ಅಂತ. ರೆಕ್ಕೆಗಳು ನೋಡಿ. ಬನ್ನಿ ಫ್ರೆಂಡ್ಸ್, ಎಗರ್ಸೋಣ. ನೋಡಿ ಫ್ರೆಂಡ್ಸ್, ಇದು ಇಲ್ಲೇ ಎಗರ್ತಿದೆ. ಬಿಸಿಲು ತುಂಬ ಇದೆಯಲ್ಲ, ಅದರಿಂದ ಸರಿಯಾಗಿ ಕಾಣ್ತಿಲ್ಲ. ಇರಿ ಫ್ರೆಂಡ್ಸ್, ಎಗರಿಸ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, 6 ಪಾರಿವಾಳ ಎಗರ್ತಾ ಇದೆ. ಬಿಸಿಲಂತೂ ತುಂಬಾ ಇದೆ ಫ್ರೆಂಡ್ಸ್.
ಆ ಗೇರ್ವಾ ಮತ್ತು ಧೂಮ ಬಂದ್ಬಿಟ್ಟು ಅವಾಗಲೇ ಎಗರಿಸಿದ್ದೆ. ಅವೆಲ್ಲ ಎಗರಿ ಇಷ್ಟೊತ್ತಿಗೆ ಇವಾಗ ಕೆಳಗಡೆ ಬಂದಿರೋದು. ಆ ಪಟ್ಟ ಇದೆಯಲ್ಲ, ಅದು ಇನ್ನೂ ಇವಾಗ ಟ್ರೈನಿಂಗು, ಅಷ್ಟೇನು ಎಗರ್ತಿಲ್ಲ ಅದು. ಎಷ್ಟಾಗುತ್ತೋ ಎಗರ್ಲಿ ಅದು, ಆಮೇಲೆ ಬೇಕಾದ್ರೆ ಮಿಗ್ಲಿ ಅವನೇ ಮತ್ತೆ ಎಗರ್ಸೋಣ. ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾರ್ಯಾರು ನಮ್ಮ ಸಬ್ಸ್ಕ್ರೈಬರ್ಸ್ ಯಾವ ಯಾವ ಊರಲ್ಲಿದ್ದೀರಾ, ಯಾವ ಊರಿಂದ ನೋಡ್ತಿದ್ದೀರಾ ಅಂತ. ನಮಗೂ ಖುಷಿ ಆಗುತ್ತೆ ನಮ್ಮ ಪಾರಿವಾಳನ ಎಲ್ಲ ನೋಡ್ತಾ ಇದ್ದಾರೆ ಅಂತ. ಸರಿ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಇನ್ನೂ ಎಗರ್ತಾನೆ ಇದ್ದಾವೆ. ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರೂ ಚೆನ್ನಾಗಿರಿ, ಪಾರಿವಾಳನ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ. Bye friends.